ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ.
ವಿಶೇಷವಾದ ನಮ್ಮ ಇನ್ನಿತ
ಜೋಕುಲು ಕಲ್ತಂಡನೇ ನನ್ನ ನೆಕ್ಸ್ಟ್ಗೆ ಯಕ್ಷಗಾನದೊಂಜಿ ಕಲೆ ಒರಿಯುನು. ಅಂಚಾದ್ ಯಾನ್ ಯಕ್ಷಗಾನಕ್ಕೂ ಹೆಚ್ಚ ಉಂದು ಮಲ್ತದು ಯಾನ್ ಬಾಡಿಗೆ ಟಕ್ಲೆಡ್ ದಾಲ ಉಂದು ಮಲ್ತ ಇಜ್ಜಿ. ಯಾನ್ ಅಕ್ಲೆಗ್ ಇಂಚನೆ ಕೊರ್ತೆ ಪಂಡ್ದ್ ಒಂತೆ ಬತ್ತು ನಡ ನಮ್ಮ ಸಂಸ್ಕೃತಿ ಒರಿಯುಂಡು. ಅಂಚಾದ್ ಈ ಯಕ್ಷಗಾನ ಹೆಚ್ಚ ಕಾಲ ಆವಡ್ ಪಂಡದು ಯಾನ್ ಆ ದುರ್ಗೇಶ್ವರಿ ಮಡ ಉಂದು ಮಲ್ತೊಂದು ಎನ್ನ ರಡ್ಡ್ ಪಾತ್ರ.
ಮಹಾಗಣಪತಿಯನ್ನು ಸ್ಮರಿಸುತ್ತಾ ಈ ಒಂದು ಸುಂದರವಾದಂಥ ವೇದಿಕೆಯಲ್ಲಿ ನೆರೆದಿರುವಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ವಂದಿಸ್ತಾ ಈ ಕಾರ್ಯಕ್ರಮ, ಈ ಒಂದು ಪ್ರಥಮವಾದ ವಾರ್ಷಿಕೋತ್ಸವದ ಕಾರ್ಯಕ್ರಮ ಬಹುಶಃ ಈ ಊರಿನಲ್ಲಿ ನಡೀತಿರುವಂಥದ್ದು ಒಂದು ಅಭೂತಪೂರ್ವವಾದಂಥ ಯಶಸ್ಸು ಅಂತ ಹೇಳ್ಬೋದು. ಈ ತರಬೇತಿ ಕೇಂದ್ರವನ್ನು ಪ್ರಾರಂಭಿಸಿ ಅದು ತದನಂತರ ಅಜಿತ್ ಕುಮಾರ್ ಅವರ ಕಟ್ಟಡಕ್ಕೆ ಅಲ್ಲಿ ಅವರ ಶಾಲೆಯನ್ನು ಪ್ರಾರಂಭಿಸಿದ್ದಾರೆ. ಹಾಗೆ ಇವತ್ತಿನ ದಿವಸ ಪ್ರಥಮ ವಾರ್ಷಿಕೋತ್ಸವದಲ್ಲಿ ಆ ದೇವಿ ಮಹಾತ್ಮೆ ಅನ್ನುವಂಥ ಕಥಾಭಾಗವನ್ನು ಕೂಡ ಆಡಿ ತೋರಿಸ್ತಾ ಇದ್ದಾರೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಮಾ ಮಾತೆ ದುರ್ಗೇಶ್ವರಿ ಅವರಿಗೆಲ್ಲರಿಗೂ ಆಶೀರ್ವಾದವನ್ನು ನೀಡಿ ಆ ಮಕ್ಕಳನ್ನೆಲ್ಲ ಅಭಿವೃದ್ಧಿಯ ಪಥದತ್ತ ಬೆಳೆಸಿ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಲಿ ಅಂತ ಹೇಳ್ತೇನೆ.
ನಿಮ್ಮ ಉಪಸ್ಥಿತಿಗೆ ವಂದನೆಗಳನ್ನು ಸಲ್ಲಿಸಿಕೊಡ್ತಾ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೇವೆ. ಆತ್ಮೀಯರೇ, ಬಹುಶಃ ದುರ್ಗೇಶ್ವರಿ ಯಕ್ಷಕಲಾ ಕೇಂದ್ರ ಆರಂಭ ಮಲ್ಪುನಗ ಈ ಕೂಟಗೊಂಜಿ ಯಕ್ಷ ಗುರುಕುಲು ಬಹುಶಃ ಸುರುತ ವರ್ಷದ ಇಲೇಸ್ ನನ್ನ ನಿತ್ಯ ನಿರಂತರವಾದ ಅರ್ನ ಸೇವೆ ಅರ್ನ ಶ್ರಮ ನಮ್ಮ ಜೋಕುಲ ಮಿತ್ತು ಕೊರಪುನಂಚಿನ ಪ್ರಯತ್ನ ರಾರಿಪುರಾಂಡ ನಮ್ಮ ಅಭಿನಂದನೆ ಸಲ್ಲಿಸವನಿತ ಮುಖೇನವಾದ ಅರೆಗೆ ಕೃತಜ್ಞತೆಯನ್ನು ಸಲ್ಲಿಸಾಗ.
ಕನ್ನಡ ಹಿಂದಿಮ ಬಾರಿಸಿದ ಕವಿಗಳೇ ನಿಮಗಿದು. ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.
ಎಲ್ಲ ಗಣ್ಯಾತಿ ಗಣ್ಯರನ್ನು ಒಟ್ಟಾಗಿ ವಂದಿಸ್ತಾ ಮುಂಭಾಗದಲ್ಲಿ ವಿರಾಜಮಾನರಾಗಿರತಕ್ಕಂತಹ ಕ್ಷೇತ್ರದ ಸ ಮಂಡಳಿಯ ಚೊಚ್ಚಲ ವಾರ್ಷಿಕೋತ್ಸವ ಈಗಾಗಲೇ ಹೇಳಿದ್ದಾರೆ. ಸಹಸ್ರಾರು ವಿದ್ಯಾರ್ಥಿಗಳಿಗೆ ಗುರುಗಳಾಗಿರತಕ್ಕವರು ರಾಕೇಶ್ ರೈ ಅಡ್ಕ ಅವರು ಮಾತ್ರ ಗುರು ಹೇಳಿದರೆ ಅಲ್ಲ, ಕಟೀಲಿನಲ್ಲಿ ಒಬ್ಬರು ರಾಜೇಶ್ ಅಂತ ಮತ್ತೊಬ್ಬರು ಇದ್ದಾರೆ. ಹಾಗೆ ಒಂದು ಎರಡು ಮೂರು ಗುರುಗಳಿದ್ದಾರೆ. ನಮ್ಮ ಮಕ್ಕಳ ಮೇಳದಲ್ಲಿ ಒಂದು ನಾಲ್ಕನ್ನು ಈಗ ವರ್ತಮಾನ ಕಾಲದಲ್ಲಿ ಕಲಿಸಲಾಗುತ್ತದೆ.
ಇಷ್ಟೆಲ್ಲ ಜನರನ್ನು ಯಕ್ಷಗಾನ ಕಲಿಸಿದರೆ ಮೇಳ ಎಷ್ಟು ಬೇಕಾದೀತು ಒಂದು ವಿಚಾರ. ಅಥವಾ ಇಷ್ಟೆಲ್ಲ ಯಕ್ಷಗಾನಕ್ಕೆ ಮಕ್ಕಳನ್ನು ಸಿದ್ಧಪಡಿಸ್ತೀರಿ, ಮೇಳಕ್ಕೇನು ಲಾಭ? ಇದೊಂದೊಂದು ವಿಚಾರ. ಮೇಳಕ್ಕೆ ಲಾಭ ಉಂಟೋ ಇಲ್ಲ ಕೇಳಿದರೆ ಇಲ್ಲ, ಉಂಟೋ ಕೇಳಿದರೆ ಉಂಟು. ಈ ಎರಡು ವಿಚಾರದಲ್ಲಿ ನಾವು ಯೋಚನೆ ಮಾಡಲಿಕ್ಕಿರೋ ವಿಚಾರ. ಯಕ್ಷಗಾನ ಮಕ್ಕಳಿಗೆ ನಾವು ಹೇಳಿಕೊಡ್ತೇವೆ, ಅತ್ಯಂತ ಶ್ರದ್ಧೆಯಿಂದ ಕಲಿತಾರೆ ಅವರು. ನಾವು ಏನು ಗುರುಗಳು ಹೇಳಿಕೊಟ್ಟಿದ್ದಾರೆ ಅದು ಅಷ್ಟು ಅತ್ಯಂತ ಶ್ರದ್ಧೆಯಿಂದ ಕಲಿತಾರೆ. ಕಲ್ತಂತಹ ಯಕ್ಷಗಾನದ ಕಲಾವಿದ ಹೌದೇ, ಮೇಳಕ್ಕೆ ಬರದೇ ಇರ್ಬೋದು, ಆದರೆ ಕಲಾವಿದ ಹೌದೇ. ಆ ಯಕ್ಷಗಾನ ಕಲಾವಿದನಾಗಿ ಹೊರಹೊಮ್ಮುವಂತಹ ಆ ಮಗು ಮುಂದಕ್ಕೆ ಕಲಾವಿದನಾಗಬಹುದು. ಯಕ್ಷಗಾನಕ್ಕೆ ಕಲಾವಿದ ಮಾತ್ರ ಪ್ರಧಾನ ಅಲ್ಲ, ನಾವು ಅದನ್ನು ತಿಳ್ಕೊಳ್ಬೇಕು. ಕಲಾವಿದ ಪ್ರಧಾನ, ಕಲಾವಿದ, ಕಲಾ ಪೋಷಕ, ಕಲಾ ಸಂಘಟಕ, ಕಲಾ ವಿಮರ್ಶಕ, ಅತ್ಯಂತ ಮುಖ್ಯ ಮುಖ್ಯವಾಗಿ ಕಲಾ ಪ್ರೇಕ್ಷಕ. ಈಗ ನಾವು ಕೊರತೆಯನ್ನು ಕಾಣುವಂಥದ್ದು ಕಲಾ ಪ್ರೇಕ್ಷಕರನ್ನು. ಹಾಗಾಗಿ ಇದೆಲ್ಲವನ್ನು ನಾವು ಸಿದ್ಧಪಡಿಸಬೇಕು. ಕಲಾ ಪ್ರೇಕ್ಷಕನಾಗಿ ಒಬ್ಬ ಕೂತ್ಕೊಳ್ಬೇಕಾದ್ರೆ ಯಕ್ಷಗಾನದ ವಾಸನೆ ಬೇಕು ಅವನಿಗೆ. ಹಿಂದಿನವರು ಒಂದಷ್ಟು ಯಕ್ಷಗಾನ ಕಲಿದವರು ಕಲಿಯದವರು ಇದ್ದರು, ಎದುರಲ್ಲಿ ಚಾಪೆ ಹಾಕಿ ಕೂತ್ಕೊಳ್ತಿದ್ರು. ಈಗಿನ ಹಾಗೆ ಕುರ್ಚಿ ಎಲ್ಲ ಇರಲಿಲ್ಲ, ಆಗ ಬೆಂಚು, ದೊಡ್ಡವರಿಗೆ ಹೇಳಿದ್ರೆ ಬೆಂಚು, ಅದು ಕಟೀಲಿನಲ್ಲಿ ಮಾತ್ರ, ಯಾಕಂದರೆ ಕಟೀಲಿನಲ್ಲಿ ಶಾಲೆ ಇದ್ದ ಕಾರಣ, ಇಲ್ಲದ್ರೆ ಅದು ಬಹಳ ಕಡಿಮೆ. ಹಾಗಿರುವಾಗ ಎದುರಲ್ಲಿ ಕೂತ್ಕೊಳ್ತಿದ್ರು. ಕಲಾವಿದ ಒಂದು ತಪ್ಪು ಮಾಡಿದರೆ ಐ ನೀ ಐತ ಅರ್ಥ ಬಿಡಿ ರಥ ಅಂತ ಹೇಳುವಂತಹ ನಿಕ್ಷ ನಿರಕ್ಷರ ಕುಕ್ಷಿಗಳಿದ್ರು. ಅದರಿಂದ ಇಡೀ ಯಕ್ಷಗಾನದ ಬಯಲು ರಂಗ ತುಂಬುತ್ತಾ ಇತ್ತು. ಈಗ ಇಲ್ಲ. ಆಧುನಿಕವಾದಂತಹ ಯುಗದಲ್ಲಿ ಈ ಮಾಧ್ಯಮಗಳ ದಾಳಿಗೆ ಸಿಕ್ಕಿಯೋ ಅಥವಾ ಇನ್ನೂ ಹಲವು, ಈಗಂತೂ ಮೊಬೈಲ್ ದಾಳಿಗೆ ಸಿಕ್ಕಿ ಅದು ಪ್ರೇಕ್ಷಕರು ಕಡಿಮೆ ಆಗಿದ್ದಾರೆ. ನಮ್ಮ ಕಾವ್ಯಶಾಸ್ತ್ರವನ್ನು ತೆಗೆದರೆ ಸಾಹಿತಿಗಳು ಕೆಲವರೇ, ಆದರೆ ಅದನ್ನು ಅನುಭವಿಸುವ ಸಹೃದಯರು ಹೆಚ್ಚು. ಹಾಗಾಗಿ ಆ ಪ್ರೇಕ್ಷಕರಿಗೆ ನಮ್ಮ ಕಾವ್ಯಶಾಸ್ತ್ರ ಹೇಳೋದು ಸಹೃದಯರು ಅಂತ, ಒಳ್ಳೆಯ ಹೃದಯ ಇದ್ದವರು ಅಂತ. ಒಳ್ಳೆಯ ಹೃದಯ ಇದ್ದಂತಹ ಒಬ್ಬರು ಪ್ರೇಕ್ಷಕರು ನಮಗೆ ಎದುರಾಗಿ ಸಿಗದೇ ಇದ್ದರೆ ಆ ಯಕ್ಷಗಾನ ಎನ್ನುವುದು ಅತ್ಯಂತ ಶ್ರೇಷ್ಠ ಅಂತ ಕಾಣಿಸಲ್ಪಡುವುದಿಲ್ಲ. ಹಾಗಾಗಿ ಹೇಳಿದ್ರೆ ಕೈ ಚಪ್ಪಾಳೆ ಬಟ್ಟಿದವರು ಅಂತ ಹೇಳೋದಲ್ಲ ನಾನು, ಕೈ ಚಪ್ಪಾಳೆ ಬಡಿಬಾರ್ದು ಹೇಳುವಂತಹ ಒಂದು ವರ್ಗಕ್ಕೆ ಸೇರಿದವ ನಾನು. ಅದಲ್ಲದೆ ಕಲಾ ಪೋಷಕರು ಬೇಕು. ಒಬ್ಬ ಒಳ್ಳೆಯ ಯಕ್ಷಗಾನವನ್ನು ಕಲ್ತಿದ್ದಾನೆ, ಬಹಳ ದೂರದಲ್ಲಿ ವಿದೇಶದಲ್ಲಿದ್ದಾನೆ, ನಮ್ಮ ಊರಿನ ತಂಡ ನಮ್ಮ ಊರಿಗೆ ಬರಬೇಕು. ನಮ್ಮ ಊರಿನ ತಂಡ ಹೇಳಿದರೆ ಇಲ್ಲಿದ್ದು, ನಮ್ಮ ಊರು ಹೇಳಿದ್ರೆ ದುಬೈ ಬರಬೇಕು ಅಂತ ಕಾಣತಕ್ಕಂತಹ ಕಲಾ ಪೋಷಕರು ಬೇಕು. ಅದು ಯಕ್ಷಗಾನದವರಿಗೆ ಅದು ಒಂದು ಟ್ಯಾಬ್ಲೆಟ್. ಕಲಾ ವಿಮರ್ಶಕ ಬೇಕು, ಇಲ್ಲದ್ರೆ ಯಕ್ಷಗಾನ ಹಾಳಾಗ್ತದೆ. ಬೇಕಾದ ದಾರಿಯಲ್ಲಿ ಯಕ್ಷಗಾನ ಸಾಗದೇ ಇರುವುದಕ್ಕೂ ಅದೊಂದು ಕಾರಣ. ಒಳ್ಳೆಯ ಕಲಾ ವಿಮರ್ಶೆ ಬೇಕು, ಕಲಾ ಸಂಘಟಕ ಬೇಕು. ಇಂತಹ ಪಾತ್ರಕ್ಕೆ ಇಂಥವಾಗಬೇಕು. ನಾವು ಈಗಿನ ಉದಾಹರಣೆ ಬೇಡ, ಹಳೆಯ ಉದಾಹರಣೆಗಳು. ಈಗ ಉದಾಹರಣೆ ಕೊಟ್ಟರೆ ರಾಜಕೀಯ ಬಂದಿತ್ತು. ಕೋಳ್ಯೂರು ರಾಮಚಂದ್ರ ಅವರು, ಕೋಳ್ಯೂರು ರಾಮಚಂದ್ರ ಅವರನ್ನು ಕರೆದು ನಾವು ಒಂದು ಈ ಸಖಿಯ ಪಾತ್ರ ಕೊಟ್ಟರೆ ಏನಾದೀತು? ಇಲ್ಲ, ಅದಕ್ಕೆ ಕಲಾ ಸಂಘಟಕ ಬೇಕು. ಇದೆಲ್ಲ ನಿರ್ಮಾಣ ಆಗಲಿಕ್ಕೆ ಮಕ್ಕಳ ಮೇಳ ಬೇಕು. ಮಕ್ಕಳ ಮೇಳ ಎನ್ನುವಂಥದ್ದು ಕೇವಲ ಕಲಾವಿದರನ್ನು ಸಿದ್ಧಗೊಳಿಸಲಿಕ್ಕೆ ಮಾತ್ರ ಅಲ್ಲ, ಸಿದ್ಧಗೊಂಡಂತಹ ಕಲಾವಿದ ಮುಂದೆ ಆ ಯಕ್ಷಗಾನದ ಪ್ರೀತಿಯಿಂದಾಗಿ ಯಕ್ಷಗಾನದ ವಿಮರ್ಶಕನಾಗಬಲ್ಲ, ಯಕ್ಷಗಾನದ ಸಂಘಟಕನಾಗಬಲ್ಲ, ಯಕ್ಷಗಾನದ ಪೋಷಕನಾಗಬಲ್ಲ, ಯಕ್ಷಗಾನದ ಒಳ್ಳೆಯ ಸಹೃದಯ ಕಲಾವಿದನಾಗಬಲ್ಲ, ಎಲ್ಲವೂ ಅವಾಗಬಲ್ಲ. ಕಡ್ಡಾಯವಾಗಿ ಹಳ್ಳಿ ಹಳ್ಳಿಗಳಲ್ಲಿ ಮೂಲೆ ಮೂಲೆಗಳಲ್ಲಿ ಯಕ್ಷಗಾನದ ಕೇಂದ್ರ ಆಗಬೇಕು ಅಂತ ಹೇಳುವ ಪಂಗಡಕ್ಕೆ ಸೇರಿದವ ನಾನು. ಏನು ಕೊಡುವುದಿಲ್ಲ ಯಕ್ಷಗಾನ. ಈಗಂತೂ ದೇವಿ ಮಹಾತ್ಮೆ ಎನ್ನುವಂತಹ ಪ್ರಸಂಗ ಅತಿ ಹೆಚ್ಚು ಪ್ರಸಾರ ಆಗ್ತದೆ. ದೇವಿಯ ಬಗ್ಗೆ ಭಕ್ತಿ ಇದ್ದವರಿಗೆ ಸಂತೋಷ, ನಾನು ಒಪ್ಪುವವನೇ. ಆದರೆ ಯಕ್ಷಗಾನ ಅದಲ್ಲದೆ ಒಂದಷ್ಟು ಉಂಟು. ನಮಗೆ ಯಕ್ಷಗಾನ ಒಂದಷ್ಟು ಸಂಸ್ಕೃತಿಯನ್ನು ಕಲಿಸುವಂಥದ್ದು. ಬೇರೆ ಬೇರೆ ಪ್ರಸಂಗಗಳು. ನಾವು ಕಟೀಲ್ನವರು ಶ್ರೀಮಂತರು ಹೇಳೋದು ಯಾಕೆ ಹೇಳಿದರೆ ನಮ್ಮಲ್ಲಿ ದೇವಿ ಮಹಾತ್ಮೆ, ಲಲಿತೋಪಾಖ್ಯಾನ, ಕಟೀಲು ಕ್ಷೇತ್ರ ಮಹಾತ್ಮೆ ಆಗೋದಿಲ್ಲ. ಆದ್ದರಿಂದ ಶ್ರೀಮಂತರು. ಯಾಕೆ ಹೇಳಿದರೆ ಒಂದಷ್ಟು ಬೇರೆ ಬೇರೆ ವಿಚಾರಗಳು ನಮ್ಗೆ ಗೊತ್ತಾಗ್ತದೆ. ಉದಾಹರಣೆಗೆ ದಮಯಂತಿ ಪುನಃಸ್ವಯಂವರ ಅಂತ ಒಂದು ಪ್ರಸಂಗ ನಾವು ತಗೊಳ್ಳುವ, ಒಂದು ಉದಾಹರಣೆಗೆ ತಗೊಳ್ಳುವ. ನಳ ಮಹಾರಾಜ ಅವರಿಗೆ ಕಾರ್ಕೋಟಕ ಕಚ್ಚಿದ, ಕಚ್ಚಿದ ಮೇಲೆ ಅವ ಬಾಹುಕ ಅಂತ ರೂಪಾಂತರಗೊಂಡ ಅಂತನೂ ಹೌದು, ಅವರಿಗೊಂದು ಮತ್ ಮಿತ್ರನೂ ಹೌದು. ನೋಡಿ, ಯಕ್ಷಗಾನ ಎಷ್ಟು ಶ್ರೀಮಂತಗೊಳಿಸಿದೆ ಅಂತ ಹೇಳಿದರೆ, ಬರುವವ ಬಾಹುಕ, ಅರಸ ಸಿಂಹಾಸನದಲ್ಲಿ ಕೂತ್ಕೊಂಡಿದ್ದಾನೆ, ರಪ್ಪ ಎದ್ದು ಬೀಳ್ತಾನೆ, ಎದ್ದಾದ್ಮೇಲೆ ಪುನಃ ಕೂತ್ಕೊಳ್ತಾನೆ ಅಂತ. ಅತ್ಯಂತ ಕೆಟ್ಟದಾದ ರೂಪವನ್ನು ಕಾಣುವಾಗ ಕಂಡದ್ದು ಅಂತ ಮತ್ತೆ ಸಮರ್ಥನೆ ಕೊಟ್ಟಿರ್ಬೋದು. ಆದರೆ ಅದರೊಟ್ಟಿಗೆ ಹೇಳ್ತಾನೆ, ನೀವು ಯಾರು ತಲೆಬಿಸಿ ಮಾಡಬೇಡಿ, ಈ ರಾಜ ಯಾಕೆ ಎತ್ತ, ಇವ ಇವ ಸಣ್ಣವ ಬಂದವ ಎತ್ತ ಎದ್ದದ್ದು ಯಾಕೆ ಹೇಳುವಲ್ಲಿ ನೀತಿ ಹೇಳ್ತಾನೆ. ಗುರುಗಳು ಬಂದರೆ, ತಂದೆ ತಾಯಂದಿರು ಬಂದರೆ, ಅಥವಾ ತನಗಿಂತ ದೊಡ್ಡದಾದಂತಹ ಚಕ್ರವರ್ತಿ ಬಂದರೆ ರಾಜ ಹೇಳಬಹುದು ಅಂತ ಉಂಟು, ಉಳಿದವರಿಗೆ ಹೇಳಬಾರ್ದು ಅಂತ ಉಂಟು. ಈ ರಾಜ ಹೇಳಿದ್ದು ತಪ್ಪಲ್ವಾ ಅಂತ ನೀವು ಯೋಚಿಸಬೇಡಿ. ಅವನ ರೂಪ ನನಗೆ ಯಾವುದೋ ಒಂದು ವಿಚಿತ್ರವಾದಂತಹ ಒಂದು ವಿಸ್ಮಯ ಅಂತ ಕಂಡ ಕಾರಣ ನಾನು ಎದ್ದಿದ್ದೇನೆ ಅಂತ ನಾನು ಸಮಾಧಾನ ಪಡ್ಕೊಳ್ತೇನೆ, ನೀವು ಸಮಾಧಾನ ಪಟ್ಟುಕೊಳ್ಳಿ. ತನಗಿಂತ ಎತ್ತ
ಆಗ ಬಹಳ ಒಳ್ಳೆಯ ರೀತಿಯಲ್ಲಿ ಯಕ್ಷಗಾನ ಇಲ್ಲಿ ನಡೀತಾ ಇತ್ತು. ಅದನ್ನು ಒಂದು ಕಾಲು ಗಂಟೆ ಮಾತ್ರ ನಮಗೆ ನೋಡಲಿಕ್ಕೆ ಅವಕಾಶ ಸಿಕ್ಕಿತು. ನಂತರ ಎಲ್ಲರ ಆ ಕುತೂಹಲವನ್ನು ಅಲ್ಲಿಗೆ ನಿಲ್ಲಿಸಿ ಈಗ ನಾವು ಈ ವಾ ಸಭೆಯ ಕಾರ್ಯಕ್ರಮ ನಡೀತಾ ಇದೆ. ಆದರೂ ಕೂಡ ಇದು ಬಹಳ ಪ್ರಾಮುಖ್ಯವಾದದ್ದು. ಯಕ್ಷಗಾನವನ್ನು ಅರ್ಧಕ್ಕೆ ನಿಲ್ಲಿಸಿ ಅದನ್ನು ಇನ್ನೂ ಮುಂದುವರಿಸಲಿಕ್ಕೆ ಉಂಟು. ಆದರೆ ಈ ಸಭಾ ವೇದಿಕೆಯಲ್ಲಿ ನಡೆಯುತ್ತಿರುವಂಥ ಈ ಒಂದು ಸಭೆಯಲ್ಲಿ ಎಲ್ಲ ವಿಚಾರಗಳನ್ನು ಎಲ್ರಿಗೂ ತಿಳಿ ಯಕ್ಷಗಾನ ಕಲೆ ಯಾವ ರೀತಿ ಇದೆ, ಯಾವ ರೀತಿ ನಡೀತಾ ಇದೆ, ಯಾವ ರೀತಿ ನಡೀಬೇಕು, ಅದರ ಮಹತ್ವ ಏನೆಂಬುದನ್ನು ಎಲ್ಲವನ್ನು ಹರಿನಾರಾಯಣದಾಸ ಆಸ್ರಣ್ಣರವರು ನಮಗೆ ತಿಳಿಸಿದ್ದಾರೆ. ಬಂಧುಗಳೇ, ಯಕ್ಷಗಾನ ಆ ಏನು ನಮ್ಮ ಜಿಲ್ಲೆಯಲ್ಲಿ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಉತ್ತರ ಕನ್ನಡ ಹಾಗೆ ಕಾಸರಗೋಡಿನಲ್ಲಿ ಈ ಯಕ್ಷಗಾನಕ್ಕೆ ಅದೆಷ್ಟೋ ಶತಮಾನಗಳ ಇತಿಹಾಸ ಇದೆ. ಅದನ್ನು ನೆನೆಸಿಕೊಂಡು ಅದನ್ನು ನಡೆಸಿಕೊಂಡು ಈಗ ಮುಂದುವರಿಸಿಕೊಂಡು ಹೋಗುವಂಥ ಜವಾಬ್ದಾರಿ ನಮ್ಮ ಈ ಸಮಾಜದಲ್ಲಿದೆ. ಅದಕ್ಕೋಸ್ಕರ ಅಡ್ಕ ರಾಕೇಶ್ ರೈಯವರ ಆ ತಂಡ, ಅವರ ವಿದ್ಯಾರ್ಥಿಗಳು, ಸಾವಿರಾರು ವಿದ್ಯಾರ್ಥಿಗಳು ಇವತ್ತು ಮೊದಲುಗೊಂಡು ಈ ಒಂದು ಪ್ರದೇಶದಲ್ಲಿ ಒಂದೇ ವರ್ಷದಲ್ಲಿ ಒಂದು ವರ್ಷದ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಇವತ್ತು ಯಕ್ಷಗಾನ ನಡೆಯುತ್ತಿರುವಂಥದ್ದು ಬಹಳ ಹೆಮ್ಮೆಯ ವಿಷಯ. ಈಗಾಗಲೇ ಆಸ್ರಣ್ಣರ ಆಶೀರ್ವಾದದಂತೆ ಅದು ಮುಂದಕ್ಕೆ ದಶಮಾನೋತ್ಸವ, ಬೆಳ್ಳಿ ಹಬ್ಬ, ಸ್ವರ್ಣ ಮಹೋತ್ಸವ ಹಾಗೆ ಶತಮಾನೋತ್ಸವ, ಬೆಳ್ಳಿ ಮಹೋತ್ಸವದಲ್ಲಿ ಕಾರ್ಯಕ್ರಮ ಆಗುವಂಥ ಸಂದರ್ಭದಲ್ಲಿ ನಮಗೂ ಕೂಡ ಬರುವಂಥ ಅವಕಾಶವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಕೇಳುತ್ತಾ ಎಲ್ಲ ಜವಾಬ್ದಾರಿ ನಮ್ಮ ಮೇಲಿದೆ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳುತ್ತಾ, ಹೆಚ್ಚೇನು ಮಾತಾಡದೆ ನಾನು ಮುಚ್ಚೂರಿನ ಕಾರ್ಯಕ್ರಮಕ್ಕೆ ಅಗತ್ಯ ತೆರಳಲಿಕ್ಕಿರುವುದರಿಂದ.